So hi hello welcome back to Savitri blog YouTube channel ಅಂತ ಹೇಳುತ್ತೆ. ಗುಡ್ ಮಾರ್ನಿಂಗ್ ಮತ್ತು ಬೆಳಗಿನ ಶುಭೋದಯ ಅಂತ ಹೇಳುತ್ತಾ ಎಲ್ಲರಿಗೂ ಇವತ್ತಿನ ಬ್ಲಾಗ್ ಮಾರ್ನಿಂಗ್ ಬ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಯಾವ ಥರ ಇರುತ್ತೆ ಅಂತ ನೋಡೋಣ. ಏನು ಬೆಳಗ್ಗೆ ಬೆಳಗ್ಗೆ ಔಟ್ಸೈಡ್ ಬಂದು ರೋಡ್ ತೋರಿಸ್ತಿದ್ದಾಳೆ ಅಂದ್ಕೊಂಡಿದ್ದೀರಾ? ಸೊ ಅದಕ್ಕೆ ಸೊ ಅದಕ್ಕೆ ಕಾರಣ ಇದೆ. ಏನಂತಪ್ಪ ಅಂದರೆ, ಸೊ ನಾನು ನಮ್ಮ ತವ್ರ ಮನೆಗೆ ಕೊಪ್ಪಳಕ್ಕೆ ಬಂದಿದ್ದೆ. ನಮ್ಮ ತಾಯಿಯವರು ಮನೆ ಕಟ್ತಿದ್ದಾರೆ. ಸೊ ಅದಕ್ಕೆ ಕಟ್ಟಿದ್ದಾರೆ. ಸೊ ಆಲ್ರೆಡಿ ಅದಕ್ಕೆ ಬಾಗ್ಲ ಇಡಬೇಕು. ಸೊ ಬಾ ಬಾಗಿಲು ಪೂಜೆಗೆ ನಾನು ಬಂದಿರೋದು. ಏನೋ ಮನೆ ಹೆಣ್ಮಕ್ಳು ಮಾಡಬೇಕಂತ ಹೇಳಿದ್ರಂತೆ. ಸೊ ಅದಕ್ಕೆ ಬಂದಿದ್ದೆ. ಸೊ ಇವತ್ತು ಬೆಳಗ್ಗೆ ಬೆಳಗ್ಗೆ ಮಾರ್ನಿಂಗ್ ಬ್ಲಾಗ್ ಯಾವ ಥರ ಹೋಗುತ್ತೆ ನೋಡೋಣ ಬ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನನ್ನೆಲ್ಲ ವೀಡಿಯೋಸ್ಗಳನ್ನು ನಾನು ಮಾಡುವ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೀವೇ ಮೊದಲು ನೋಡಬಹುದು. ನೋಡಿ ಬಂತು ನೋಡಿ ನಮ್ಮ ಮನೆ, ನಮ್ಮ ತಾಯಿಯವ್ರ ಮನೆ ಅಂತ ಹೇಳ್ತಾ, ನನ್ನ ತಾಯಿಯ ಒಂದು ಪುಟ್ಟ ಕನಸಿನ ಮನೆ ಅಂತಲೂ ಹೇಳ್ಬೋದು. ಅದು ಇವಾಗ ನೆರವೇರ್ತಿದೆ ಅಂತ ಹೇಳ್ಬೋದು. ಸೊ ತುಂಬಾ ವರ್ಷದಿಂದ ಅಂದ್ಕೊಂಡಿದ್ರು ಮನೆ ಕಟ್ಟಬೇಕು ಮನೆ ಕಟ್ಟಬೇಕು ಅಂತಂದು. ಸೊ ಆವಾಗ ನಾವಿನ್ನೂ ಕಾಲೇಜ್ಗೆ ಹೋಗ್ತಿದ್ವಿ. ಸೊ ಆವಾಗ ತೊಗೊಂಡಿದ್ದು ಇದು ಸೈಟು. ಸೊ ಇವಾಗ ಕೂಡಿ ಬಂದಿದೆ ಭಾಗ್ಯ. ಅದಕ್ಕೆ ಇನ್ನೂ ತುಂಬಾ ಕೆಲಸ ಪೆಂಡಿಂಗ್ ಇದೆ. ಸೊ ಇನ್ನೂ ಮಾಡಬೇಕು. ಸೊ ಒಂದೊಂದಾಗಿ ಮಾಡ್ತಿದ್ದಾರೆ ಇವಾಗ. ಸೊ ನಮ್ಮ ಅಣ್ಣ ಮತ್ತು ನಮ್ಮ ಅಪ್ಪಾಜಿ ಇಬ್ಬರು ಮೇಸ್ತ್ರಿ ಇದ್ದಾರೆ. ಸೊ ಅದಕ್ಕೆ ಅವರೇ ಕಟ್ತಿದ್ದಾರೆ ಇಬ್ಬರು. ನಾವೇನು ಆಳೇನು ತೊಗೊಂಡಿಲ್ಲ. ಸೊ ನಾವೇ ಕಟ್ತಾ ಇದ್ದೀವಿ. ಅದಕ್ಕೆ ಇವಾಗ ಬಾಗ್ಲ ಇಡೋಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. ಬಾಗ್ಲ ಇಟ್ಬಿಟ್ಟು ಕ್ಲಿಪ್ ಹಾಕ್ಬಿಟ್ಟು ಸೊ ಬಾಗ್ಲ ಇಡ್ತಾರೆ. ನೆಕ್ಸ್ಟು ಪೂಜೆ ಮಾಡಬೇಕು. ಸೊ ನಮ್ಮವ್ವರಂತೂ ತುಂಬಾ ಕಷ್ಟಪಟ್ಟಿದ್ದಾರೆ. ಒಂದೊಂದು ರೂಪಾಯಿನೂ ಕೂಡು ಇಟ್ಟುಬಿಟ್ಟು ಮನೆ ಕಟ್ತಿದ್ದಾರೆ. ಸೊ ಅಂತೂ ಅವ್ರ ಆಸೆ ನೆರವೇರಿದೆ. ಸೊ ಅವ್ರಿಗೆ ತುಂಬಾ ಖುಷಿಯಾಗಿದೆ. ಇನ್ನೂ ಕೆಲಸ ಮಾಡಿಸ್ತಿದ್ದಾರೆ. ಸೊ ಇಲ್ಲಿ ನಮ್ಮ ಅತ್ತಿಗೆ ನನ್ನ ಮಕ್ಕಳನ್ನ ಕರ್ಕೊಂಡು ಬಂದು ಆಟ ಆಡಿಸ್ತಿದ್ದಾಳೆ ಉಸುಗಿನಲ್ಲಿ. ಈ ಮನೆ ಸ್ವಲ್ಪ ಅರ್ಜೆಂಟಾಗಿ ಮಾಡ್ಬೇಕು ಅಂದ್ಕೊಂಡಿದ್ವಿ, ಆದರೆ ಆಗಲೇ ಇಲ್ಲ. ಸೊ ಮಳೆಗಾಲ ಅನ್ನೋಷ್ಟರಲ್ಲಿ ಮಾಡ್ಬೇಕಂದ್ವಿ, ಆದರೆ ಆಗ್ತಾಯಿಲ್ಲ. ಯಾಕಂದರೆ ನಮ್ಮದು ಹಳೆ ಮನೆ ಅದು ಸೋರುತ್ತೆ ಮಳೆ ಬಂದರೆ. ಸೊ ಅದಕ್ಕೆ ಇದನ್ನು ಬೇಗ ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ. ಮಾಡೋಣ.
ಸೊ ನಮ್ಮ ಅತ್ತಿಗೆ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದಾಳೆ ನೋಡಿ. ಎಲ್ಲ ಪರತ್ತಲ್ಲಿ ಹಾಕಿಟ್ಟಳ, ಎಣ್ಣೆ, ಬತ್ತೆ, ಎಲೆ, ಅಡಿಕೆ, ನೆಕ್ಸ್ಟು ಬಾಳೆಹಣ್ಣು, ಕುಂಕುಮ, ವಿಭೂತಿ, ನೆಕ್ಸ್ಟು ನಿಂಬೆಹಣ್ಣು, ದೃಷ್ಟಿ ತೆಗೆಯೋದಕ್ಕೆ ನಿಂಬೆಹಣ್ಣು. ಇದು ಮಡಿಕೆಲಿದೆ ಅಲ್ಲ, ಅದು ಏನಂತ ಕಮೆಂಟ್ ಮಾಡಿ, ನನಗಷ್ಟು ಗೊತ್ತಿಲ್ಲ. ಸೊ ನೆಕ್ಸ್ಟು ದೀಪ ಅದೆಲ್ಲ ತೊಗೊಂಡು ಬಂದಿದ್ದಾಳೆ. ಸೊ ಇಷ್ಟಂತೂ ತೊಗೊಂಡು ಬಂದಿದ್ದೀವಿ. ಈಗ ಪೂಜೆ ಮಾಡ್ತಾರೆ ಇವಾಗ. ಸೊ ನಮ್ಮವ್ವರ ನೀನೇ ಮಾಡಿಬಿಡು ಪೂಜೆ ಅಂತ ನನಗೆ ಹೇಳಿದರು. ಸೊ ಅದಕ್ಕೆ ಇಲ್ಲ ತಗೋ, ನಮ್ಮ ತಂಗಿನೇ ಮಾಡಲಿ, ಚಿಕ್ಕವಳಿದ್ದಾಳೆ ಹೆಂಗಾದರೂ ಅವಳೇ ಮಾಡಲಿ ತಗೋ ಅಂತಂದು ಹೇಳಿದೆ ನಾನು. ಸೊ ಅದಕ್ಕೆ ಅವಳಿಗೆ ಮಾಡೋಕೆ ಹಚ್ಚಿದೆ. ಅವಳಿಬ್ಬರು ಕೂಡ ಮಾಡೋಣ ಬಾ ಅಂತ ಹೇಳಿದ್ಲು. ಸೊ ಅದಕ್ಕೆ ಮಾಡ್ತಾಯಿದ್ವಿ.
ಸೊ ಇವಾಗೆಲ್ಲ ಎಡೆ ಇಟ್ಟಿದ್ದಾಳೆ. ಎಡೆ ಇಟ್ಟುಬಿಟ್ಟು ಇವಾಗ ಅಗರಬತ್ತಿ ಹಚ್ಚಿ ಪೂಜೆ ಮಾಡಿ ಬೆಳಗಿದ ನಂತರ ಪೂಜೆ ಆಗುತ್ತೆ. ಸೊ ಈ ವಿಡಿಯೋ ನಿಮಗಿಷ್ಟ ಆದರೆ, ನನ್ನ ಅಮ್ಮನ ಕನಸಿನ ಮನೆ ಬಾಗಿಲು ಪೂಜೆ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಈ ಮನೆಗೆ ಏನಂತ ಹೆಸರಿಡಬೇಕು, ಸೊ ಅದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ನೋಡಿದ್ದಕ್ಕೆ thank you friends.